ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾರ್ಗವಿ ಮತ್ತು ಅರ್ಜುನ್ ಮದುವೆ. ಇಲ್ಲಿ ಅರ್ಜುನ್ ಪ್ರಪೋಸಲ್ನೇ ರಿಜೆಕ್ಟ್ ಮಾಡ್ತಂತ ಭಾರ್ಗವಿ, ಇಲ್ಲಿ ಭಾರ್ಗವಿ ಅಂತ ಗೊತ್ತಾದ ಮೇಲೆ ಪ್ರೀತಿಯಿಂದ ದೂರ ಉಳಿದಂಥ ಅರ್ಜುನ್ ಇಬ್ಬರು ಕೂಡ ಮದುವೆ ಆಗ್ತಿರೋದು ಅಂದರೆ ಏನು ಕಥ, ಇದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಬೃಂದ ತನ್ನ ಸಂಸಾರ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ GP Patil ಜೊತೆ ಕೈ ಜೋಡಿಸಿದಾಳೆ. GP Patil ಮತ್ತೆ ಕೋರ್ಟ್ಗೆ ಹೋಗೋ ಹಾಗೆ ಮಾಡ್ತೀನಿ, ಭಾರ್ಗವಿ ಕೋರ್ಟ್ ಹೋಗದೇ ಇರೋ ಹಾಗೆ ಮಾಡ್ತೀನಿ, ಖಂಡಿತ ಆಗಿರೋ ಎಲ್ಲ ಬ್ಲಂಡರ್ನ ಕೂಡ ನಾನೇ ಸರಿಪಡಿಸ್ತೀನಿ ಅಂತ ಹೇಳ್ತಾಳೆ. ಆ ಕಡೆ ಅತ್ತೆ ಕೂಡ ನಿನ್ನನ್ನು ಮನೆಯಿಂದ ಒತ್ತು ಕಳಿಸ್ತೀನಿ, ಏನು ಮಾಡಿದೆ ನೀನು, ನಮ್ಮ ಮರ್ಯಾದೆನ ಬೀದಿಗೆ ಹರಾಜು ಆಗ್ತೀಯಲ್ಲ ಅಂತ ಕೇಳಿದಾಗ ಇಲ್ಲಿ ಅತ್ತೆ ನನ್ನ ಹತ್ರ ಟ್ರಂಪ್ ಕಾರ್ಡ್ ಇದೆ, ನೀವೇನು ಯೋಚನೆ ಮಾಡಬೇಡಿ, ಒಂದಿಲ್ಲ ಅಂದರೆ ಬಿ ಪ್ಲ್ಯಾನ್ ಇರುತ್ತೆ, ಬ್ರಹ್ಮಾಸ್ತ್ರನೇ ಇದೆ ನನ್ನ ಕೈಲಿ, ಖಂಡಿತವಾಗ್ಲೂ ಕೂಡ ಇದು ಎಲ್ಲವೂ ಕೂಡ ಸರಿ ಹೋಗುತ್ತೆ, ಸರಿ ಮಾಡೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಬೃಂದ ಭಾರ್ಗವಿಗೆ ಕಾಲ್ ಮಾಡಿ ಮಾತಾಡ್ತಾಳೆ, ಎಚ್ಚರಿಕೆ ಕೊಡ್ತಾಳೆ. ಬಟ್ ಇದು ಎಲ್ಲವನ್ನ ಕೂಡ ನೋಡಿದೆ GP Patil ಹೆಂಡತಿಗೆ ಏನಿದು ಏಕವಚನದಲ್ಲಿ ಆ ಭಾರ್ಗವಿ ಜೊತೆ ಮಾತಾಡಿದ್ಲು ಅಂದರೆ ಏನಿರ್ಬೋದು ಇವರಿಬ್ಬರ ಸಂಬಂಧ, ಎಷ್ಟು ಮಟ್ಟಿಗೆ ಇಷ್ಟು ಕ್ಯಾಶುವಲ್ ಆಗಿ ಮೊದಲೇ ಗೊತ್ತಿರುವ ಹಾಗೆ ಮಾತಾಡಿದ್ಲಲ್ಲ ಅಂತ ಅನುಮಾನ ಶುರುವಾಗ್ತದೆ. ಆದರೆ ಇಲ್ಲಿ ಭಾರ್ಗವಿ ಮತ್ತು ಬೃಂದ ಇಬ್ಬರು ಕೂಡ ಅಕ್ಕ ತಂಗಿರು ಅನ್ನೋ ವಿಷಯ ಗಂಡನ ಮನೇಲಿ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ, ಎಕ್ಸೆಪ್ಟ್ ಗಂಡನನ್ನು ಬಿಟ್ಟು. ಬಟ್ ಗಂಡಂಗಂತೂ ಭಾರ್ಗವಿದೇ ಯೋಚನೆ. ಇಲ್ಲಿ ಬೃಂದ ಎಷ್ಟೇ ಮಾಡಿದ್ರೂ ಕೂಡ ಬೃಂದಾಗೆ ಹತ್ತಿರ ಆಗ್ತಿಲ್ಲ, ಬೃಂದ ಬೇಡ ಅಂತಿದ್ದಾರೆ. ಇಲ್ಲಿ ಬೃಂದ ತನ್ನ ಗಂಡ ಮತ್ತೊಂದು ಹೆಣ್ಣು ಬಗ್ಗೆ ಗಂಡನ ಹೆಂಡತಿ ಮುಂದೆನೇ ಮಾತಾಡ್ತಾನೆ ಅಂದರೆ ಏನಿರಬಹುದು ಅಂತ ಹೇಳಿ ಕೇಳ್ತಿದ್ದಾಳೆ. ಈ ಕಡೆ ನೀನು ತಾನೇ ಮೋಸ ಮಾಡಿದ್ದು, ನನಗೆ ಭಾರ್ಗವಿ ಅಂದ್ರೇ ಇಷ್ಟ ಅಂತ ಹೇಳ್ತಿದ್ದಾರೆ ಇಲ್ಲಿ ಗಂಡ ಕೂಡ. ಆದರೆ ಇಲ್ಲಿ ಬೃಂದ ಮಾತ್ರ ತನ್ನ ತಂಗಿನೇ ನನಗೆ ವಿಲನ್ ಆಗ್ತದಾಳಲ್ಲ ಅಂತ ಅಂದ್ಕೊಂಡಿದ್ದೆ, ಗಂಡನ ಮೇಲೆ ರೆಬಲ್ ಆಗ್ತಾಳೆ. ಜೊತೆಗೆ ಚಾಪೆ ದುಂಡನ್ನು ಹೊರಗಡೆ ತೊಗೊಂಡು ಬಂದಿದ್ದೆ, ಅತ್ತೆ ಮುಂದೆ ಮೆಗಾ ಡ್ರಾಮನ ಮಾಡ್ತಾಳೆ. ನನ್ನ ಗಂಡ ಈ ರೀತಿ ಬೇರೆ ಹುಡುಗಿಗೋಸ್ಕರ ನನ್ನನ್ನು ಆಚೆ ಹಾಕ್ತಿದ್ದಾನೆ, ಡಿವೋರ್ಸ್ ಕೇಳ್ತಿದ್ದಾನೆ, ನನ್ನ ಬಾಳಿಸೋದಿಲ್ಲ ಅಂತಿದ್ದಾನೆ ಅಂತೆಲ್ಲ ಹೇಳಿದಾಗ ಇಲ್ಲಿ ಅಮ್ಮ ಕೂಡ ಮಗನಿಗೆ ಬುದ್ಧಿ ಹೇಳ್ತಾರೆ, ಈ ರೀತಿ ಎಲ್ಲ ಮಾಡಬೇಡ, ನಿಮ್ಮಪ್ಪ ಏನು ಹೇಳಿದ್ದಾರೆ, ಸುಮ್ಮನೆ ನಿಮ್ಮಪ್ಪ ಹೇಳ್ದಾಗೆ ನಡ್ಕೋ, ಇದನ್ನೆಲ್ಲ ಬಿಟ್ಬಿಡು ಅಂತ ಹೇಳಿ ಮಗನಿಗೆ ಬುದ್ಧಿ ಹೇಳ್ತಾರೆ. ಫೈನಲಿ ಬೃಂದ ಎಲ್ಲವನ್ನ ಕೂಡ ತನಗೆ ಹೇಗೆ ಬೇಕೋ ಹಾಗೆ ಆಟ ಆಡಿಸ್ಕೊತಾಳೆ. ಇದು ಎಲ್ಲದರ ನಡುವೆ ಅಲ್ಲಿ ಬೃಂದ ಸಂಸಾರ ಉಳಿಬೇಕು ಅಂದರೆ ಸಂಧ್ಯಾ ಮನೆಗೆ ಹೋಗಬೇಕು, ಅಲ್ಲಿ ಭಾರ್ಗವಿ ಸಂಧ್ಯಾ ಕೇಸನ್ನು ಬಿಡಬೇಕು. ಆದರೆ ಸಂಧ್ಯಾ ಕೇಸನ್ನು ಬಿಡುವುದಕ್ಕೆ ಇಲ್ಲಿ ಭಾರ್ಗವಿ ಬಿಲ್ಕುಲ್ ಒಪ್ಕೋತಾ ಇಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಬೃಂದ ಅಪ್ಪನ ಭೇಟಿ ಮಾಡಿದ್ದೆ, ಅಪ್ಪನ ಮುಖಾಂತರ ಬೃಂದನ ಈ ಒಂದು ಕೇಸಿಂದ ವಾಪಸ್ ತೆಗ್ಸೋಣ ಅಂತ ಮುಂದಾಗ್ತಾಳೆ. ಅದೇ ಕಾರಣಕ್ಕೋಸ್ಕರ ಆಕೆ ಅಪ್ಪನ ಬಳಿಗೆ ಕೂಡ ಬರ್ತಾಳೆ. ಅಪ್ಪನ ಬಳಿಗೆ ಬರ್ತಿದ್ದಾಗೆ ಈ ಕಡೆ ಅಪ್ಪನಿಗೆ ಮಗಳನ್ನು ನೋಡಿದ್ದೆ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. Because ಮಗಳು ಮೋಸ ಮಾಡಿ ನಮ್ಗೆಲ್ಲರನ್ನ ಕೂಡ ಬಿಟ್ಟು ಹೋದ್ಲು ಅನ್ನೋ ನೋವು ಮೊದಲೇ ಇತ್ತು. ಈಗ ಮಗಳು ಮುಂದೆ ಬಂದಿದೆ, ಅಪ್ಪ ನೀವೇನು ಕಷ್ಟ ಪಡಬೇಡಿ, ನೀವು ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನನಗೆ ಏನೆಲ್ಲ ತಂದಿದ್ದೀನಿ, ಸಾಲ ಕೂಡ ತೀರಿಸಿದ್ದೀನಿ, ಎಷ್ಟು ಅಂತ ಕಷ್ಟಪಡ್ತೀರಾ, ನೀವು ಕೆಲಸಕ್ಕೆ ಹೋಗಬೇಕಾದ್ರೂ ಕಷ್ಟ ಆಯಿತು, ಈಗ ಭಾರ್ಗವಿ ಹೋಗ್ತಾಳೆ, ಅವಳಿಗೂ ಕೊಂಚ ಅಷ್ಟೇ ದುಡ್ಡು ಬರ್ತದೆ, ಅದರಿಂದೆಲ್ಲ ಜೀವನ ನಡ್ಸೋಕ್ಕಾಗತ್ತೆ, ಇನ್ನು ಮುಂದೆ ನಾನು ನಿಮ್ಮನ್ನು ನೋಡ್ಕೋತೀನಿ ಅಂತೆಲ್ಲ ಹೇಳ್ತಿದ್ದಾಳೆ. ಏನು ಬೇಡಮ್ಮ ಬೇಡ, ನೀನೇನು ನಮ್ಮನ್ನು ನೋಡ್ಕೊಳ್ಳೋದು ಬೇಡ, ನಮ್ಗೆ ಯಾವುದೇ ರೀತಿ ಕಷ್ಟ ಇಲ್ಲ, ನಮ್ಮನ್ನು ನಾವು ನೋಡ್ಕೊಳ್ಳೋದು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ತಂದೆ ಕೂಡ ಹೇಳ್ತಿದ್ದಾರೆ. ಇಬ್ಬರೂ ಕೂಡ ರೋಡಲ್ಲೇ ನಿಂತು ಮಾತುಕತೆ ಆಡ್ತಿದ್ರೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ನೋಡಿದೆ ಏನಿದು ಅಪ್ಪ ಮಗಳದು ಹೊರಗಡೆ ನಿಂತು ಮಾತಾಡ್ತಿದ್ದಾರಲ್ಲ, ಮನೆ ಒಳಗಡೆ ನೋಡ್ಕೋಬೇಕಲ್ವ ಅವ್ರ ಸಮಸ್ಯೆ ಏನೇ ಇದ್ರು ಅಂತಂದ್ರೆ. ಈ ಕಡೆ ಬೃಂದ ಕೂಡ ಅಪ್ಪ ಮನೆಗೆ ಹೋಗೋಣ ಬನ್ನಿ, ಎಲ್ಲ ಕೂಡ ನಮ್ಮ ಬಗ್ಗೆ ಬೇರೆ ಮಾತಾಡ್ತಿದ್ದಾರೆ, ಆಡ್ಕೋತಿದ್ದಾರೆ ಅಂತ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ನಮ್ಮ ಮನೆಗೆ ಸೇರಿಸೋದಿಲ್ಲ, ಯಾರು ಏನಂದರೂ ಕೂಡ ನನಗೇನೂ ಆಗಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ ತಂದೆ. ಈ ಕಡೆ ಬೃಂದ ಅಪ್ಪ ಅಮ್ಮನಿಗೋಸ್ಕರ ಮನೆಗೋಸ್ಕರ ಚಿನ್ನ ಒಡವೆ ಎಲ್ಲ ತಂದುಕೊಟ್ಟಾಗ ಇದನ್ನೆಲ್ಲ ನೀನು ತೊಗೊಂಡು ಹೋಗ್ತಾ ಇರು, ಇದು ಯಾವುದೂ ಕೂಡ ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ನಂತರ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಏನಿದು ಮೆಗಾ ಡ್ರಾಮಾನೇ ಮಾಡ್ತಾ ಇದೆಯಾ, ಯಾಕೆ ಸಾಲ ತೀರಿಸಿದ್ದು ಇದೆಲ್ಲ, ಇದರಿಂದ ಏನೋ ಇದೆ ಅಲ್ವಾ, ಅದು ಏನು ಅಂತ ನೇರವಾಗಿ ಹೇಳುವ, ಅದನ್ನು ಬಿಟ್ಟು ಈ ರೀತಿ ಸುತ್ತಿ ಬಳಸಿ ಎಲ್ಲ ನಾಟಕ ಮಾಡುವ ಅವಶ್ಯಕತೆ ಇಲ್ಲ, ನಿನಗೇನೋ ಕೆಲಸ ಆಗಬೇಕಾಗಿದೆ ಅಂತ ಹೇಳ್ತಾರೆ ಅಂತ ಭಾರ್ಗವಿ ಕೇಳ್ತಿದ್ದಾಗ ಈ ಕಡೆ ಬೃಂದ ತಾನು ಯಾಕೆ ಬಂದಿದ್ದೇನೆ ಅನ್ನೋ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾಳೆ. ಪ್ಲೀಸ್ ಅಪ್ಪ, ನನ್ನ ಸಂಸಾರ ಉಳಿಸ್ಕೊಡಿ ಅಪ್ಪ, ಪ್ಲೀಸ್ ಸಂಧ್ಯಾನ ಮನೆ ಕಳಿಸಿ, ಈ ಭಾರ್ಗವಿನ ಕೇಸಿಂದ ಹೊರಗಡೆ ಬರೋ ಹಾಗೆ ಮಾಡಿ, ದಯವಿಟ್ಟು ಇದರಲ್ಲಿ ನನ್ನ ಸಂಸಾರ ಇದೆ ಅದು ಇದು ಅಂತ ಕೇಳ್ಕೊತಾಳೆ. ಇದರಿಂದಾಗಿ ಭಾರ್ಗವಿ ರುಚಿಗೆ ಹೇಳ್ತಾಳೆ, ಏನದು ಹೋ ನಿನಗೆ ಅಪ್ಪಂಗಿಂತ ನಿನ್ನ ಸಂಸಾರನೇ ಹೆಚ್ಚಾಯ್ತಾ ಅದು ಇದು ಅಂದಾಗ, ಹೌದು ನನಗೆ ನನ್ನ ಸಂಸಾರನೇ ಹೆಚ್ಚು, ನನ್ನ ಸಂಸಾರನ ನಾನು ಉಳಿಸ್ಕೋಬೇಕಾಗಿದೆ ಅಂತ ಕೂಡ ಹೇಳ್ತಾಳೆ. ಈ ಕಡೆ ಅಪ್ಪನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾಳೆ, ಅಪ್ಪ ನಾನು ನಿನ್ನ ಮಗಳಲ್ವಾ, ಪ್ಲೀಸ್ ದಯವಿಟ್ಟು ನನ್ನ ಸಂಸಾರನ ಉಳಿಸ್ಕೊಡು ಅಂತ ಹೇಳಿದಾಗ, ನಿಜವಾಗ್ಲೂ ನನಗೆ ನಿನ್ನ ಕಂಡ್ರೇ ಆಗೋದಿಲ್ಲ, ಆದರೂ ಕೂಡ ನನ್ನ ಮಗಳು ಚೆನ್ನಾಗಿರಲಿ ಅಂತಾನೆ ಮನಸ್ಸಲ್ಲಿ ಬಯಸ್ತಿದ್ದೆ. ನಿನ್ಗೆ ಅನ್ನಿಸ್ಬೋದು ಒಂದು ತಂದೆಯಾಗಿ ಮಗಳಿಗೆ ಸಂಸಾರ ಸರಿಪಡಿಸೋಕೆ ಒಂದು ಸುಳ್ಳು ಹೇಳೋಕ್ಕಾಗಲ್ವಾ, ಒಂದು ಸಣ್ಣ ಸಹಾಯ ಮಾಡೋಕ್ಕಾಗಲ್ವಾ, ಒಂದು ಸಣ್ಣ ತಪ್ಪು ಮಾಡೋಕ್ಕಾಗಲ್ವಾ ಅಂತ. ಆದರೆ ಇಲ್ಲಿ ನಾನು ಒಂದು ತಂದೆಯಾಗಿ ಯೋಚನೆ ಮಾಡೋಕ್ಕಿಂತ ಒಂದು ಮನುಷ್ಯತ್ವ ಇರೋ ತಂದೆಯಾಗಿ ಯೋಚನೆ ಮಾಡ್ತಿದ್ದೀನಿ. ಖಂಡಿತವಾಗ್ಲೂ ಸಂಧ್ಯಾಗೆ ಅನ್ಯಾಯ ಆಗಿದೆ, ಸಂಧ್ಯಾಗೆ ನ್ಯಾಯ ಸಿಗಬೇಕು, ಒಬ್ಬ ಮಗಳ ಒಂದು ಬದುಕು ಸರಿ ಹೋಗಬೇಕು, ಅವಳನ್ನು ಕಷ್ಟಕ್ಕೆ ತಳ್ಳೋಕೆ ನಾನು ಇಷ್ಟಪಡುವುದಿಲ್ಲ, ನಾನು ಯಾವತ್ತೂ ಕೂಡ ಸಂಧ್ಯೆ ಪರವಾಗೇ ಇರ್ತೀನಿ, ಖಂಡಿತ ನಾನು ನಿನ್ನ ಪರವಾಗಿ ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಅಪ್ಪ ಹೇಳಿದ್ದಾಯ್ತಲ್ವ ಅಂತ ಕೇಳ್ತಿದ್ದಾಗ ಈ ಕಡೆ ಬೃಂದ ರಬ್ಬಲ್ ಆಗ್ತಾಳೆ. ಭಾರ್ಗವಿನ ನಿಜವಾಗ್ಲೂ ಕೂಡ ಕೇಸ್ ವಾಪಸ್ ತಗೋ ಅಂತಾರೆ. ಅಷ್ಟರಲ್ಲಿ ಸಂಧ್ಯಾ ಬರ್ತಾಳೆ. ಸಂಧ್ಯಾ ಬರ್ತಿದ್ದಾಗೆ, ನೋಡು ಸಂಧ್ಯಾ, ನಿನ್ನನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೆ ಅಲ್ವಾ, ಮನೆಗೆ ಬಾ, ನಾವೆಲ್ಲ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀವಿ, ಇಲ್ಲಿ ಇರಬೇಡ ಅದು ಇದು ಅಂತ ಪೂಸಿ ಮಾಡಿದ್ರು ಕೂಡ ಇಲ್ಲಿ ಸಂಧ್ಯಾ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬರೋದಿಲ್ಲ ಅಂತ ಹೇಳ್ತಾಳೆ. ಹಠ ಮಾಡಬೇಡ, ಸುಮ್ಮನೆ ಬಂದ್ಬಿಡು ಅಂತ ಹೇಳಿ ಇಲ್ಲಿ ಬೃಂದ ಖಡಕ್ ಆಗ್ತಿದ್ದಾಗೆ, ನೋಡಿ ಅಕ್ಕ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬರೋದಿಲ್ಲ, ಅಲ್ಲಿ ಯಾರೂ ಕೂಡ ನನ್ನ ಬಗ್ಗೆ ಕಾಳಜಿ ಮಾಡೋದಿಲ್ಲ. ಆದರೆ ಅವತ್ತು ವಂದನಾ ಮೇಡಮ್ ಅವ್ರಿಗೆ ಪ್ರಸಾದ ಕೊಡೋಕೆ ಹೋದಾಗ ವಿಕ್ಕಿ ಅವರು ನನ್ನ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಂಡ್ರು, ಅವತ್ತು ನನ್ನ ಸಹಾಯಕ್ಕೆ ಬಂದಿದ್ದು ಭಾರ್ಗವಿ ಅಕ್ಕ. ಭಾರ್ಗವಿ ಅಕ್ಕ ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ. ಅದೇ ಕಾರಣಕ್ಕೆ ನಾನು ಅವ್ರ ಜೊತೆ ಇರ್ತೀನಿ ಹೊರತು ನಿಮ್ಮ ಜೊತೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳ್ತಾರೆ. ನಂತರ ಇತ್ತ ಕಡೆ ಭಾರ್ಗವಿ, ನಿನಗೆ ಸತ್ಯ ಗೊತ್ತಾಯ್ತಲ್ವ, ಈ ರೀತಿಯಾಗಿ GP ಪಾಟೀಲ್ನ ಆ ಶಕ್ತಿ ಪ್ರಸಾದ್ ಕಡೆಯಿಂದ ರೌಡಿಗಳನ್ನ ಬಿಡುವುದು, ಈ ರೀತಿ ನಿನ್ನ ಕಳಿಸೋದು, ಸೊಸೆನ ಇನ್ಯಾನು ಅಸಿಸ್ಟೆಂಟ್ನ ಕಳಿಸೋದು, ಇದಕ್ಕೆಲ್ಲವನ್ನ ಕೂಡ ಬಿಟ್ಟು ಅಚ್ಚುಕಟ್ಟಾಗಿ ಕೋರ್ಟಿಗೆ ಬಂದು ವಾದ ಮಾಡೋಕೆ ಹೇಳು ಅಂತ ಹೇಳಿ ಬೃಂದಾಗೆ ಹೇಳ್ತಿರ್ತಾಳೆ. ಇದರಿಂದಾಗಿ ಬೃಂದ ಖಡಕ್ ಆಗಿದೆ. ಸಂಧ್ಯಾಗೂ ಕೂಡ ಬಾರಿಸೋಕೆ ಅಂತ ಮುಂದಾದಾಗ ಇಲ್ಲಿ ಬೃಂದ ಅದನ್ನು ಒಂದು ನಡವಳಿಕೆಯನ್ನು ಸಹಿಸದ ಭಾರ್ಗವಿ ಒಂದು ಕೈ ಏನಾದರೂ ಸಂಧ್ಯನ ಮೇಲೆ ಬಿದ್ದರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಖಡಕ್ ಹಾಕ್ತಾಳೆ. ಜೊತೆಗೆ ಇಲ್ಲಿ ಬೃಂದಾಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಾಳೆ. ಇದರಿಂದಾಗಿ ಇನ್ನೇನು ಮಾಡ್ದು ಅಂದ್ಕೊಂಡಿದ್ದೆ, ಅಮ್ಮನ ಹತ್ರ ಹೋಗಿ ಅಮ್ಮನ ಹತ್ರ ಗೋಳಾಡಿ ನನ್ನ ಸಂಸಾರ ಸರಿ ಇಲ್ಲ, ಅದು ಇದು ಅಮ್ಮ, ನನ್ನ ಗಂಡ ಇನ್ನೂ ಭಾರ್ಗವಿ ಭಾರ್ಗವಿ ಅಂತಾನೆ ಇರ್ತಾನೆ, ಪ್ಲೀಸ್ ನನ್ನ ಸಂಸಾರ ಉಳಿಸ್ಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಜೊತೆಗೆ ಅವ್ರ ಗಂಡ ಕೂಡ ಭಾರ್ಗವಿಗೆ ಗಿಫ್ಟ್ಸ್ನೆಲ್ಲ ತೊಗೊಂಡು ಇಲ್ಲಿ ಭಾರ್ಗವಿ ಮನೆಯಲ್ಲಿ ಅಂತ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ಫ್ರೆಂಡ್ಸ್ಗಳೇ ಸಿಗ್ತಾರೆ. ಭಾರ್ಗವಿ ಫ್ರೆಂಡ್ಸ್ ನೀವು ಯಾರು ಅಂದಾಗ ಏನೂ ಹೇಳೋದಿಲ್ಲ. ಈ ಒಂದು ಗಿಫ್ಟನ್ನು ಅವರು ಕೊಟ್ಟರೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಯಾರು ಅಂತ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ಒಂದಷ್ಟು ಗಿಫ್ಟ್ಸ್ಗಳನ್ನ ಫ್ರೆಂಡ್ಸ್ ಕೂಡ ತಂದುಕೊಡ್ತಾರೆ. ಅಲ್ಲಿ ಅಮ್ಮ ಮತ್ತು ಭಾರ್ಗವಿಗೆ ಗೊತ್ತಾಗ್ಬಿಡುತ್ತೆ ಇದೆಲ್ಲ ಬೃಂದ ಗಂಡನೇ ಮಾಡಿರೋದು ಅಂತ. ಹಾಗಾಗಿ ಇಲ್ಲಿ ಅಮ್ಮ ಒಂದು ಡಿಸಿಷನ್ಸ್ಗೆ ಬರ್ತಿದ್ದಾರೆ. ಯಾಕಂದರೆ ಇಲ್ಲಿ ಬೃಂದ ಬದುಕು ಹಾಳಾಗಬಾರ್ದು, ಅವಳು ಗಂಡ ಭಾರ್ಗವಿ ಹಿಂದೆ ಬಿದ್ದಿದ್ದಾನೆ ಅಂದರೆ ಅದನ್ನು ತಡಿಬೇಕು ಅಂದರೆ ಭಾರ್ಗವಿ ಮದುವೆ ಆಗಬೇಕು, ಆಗ ಮಾತ್ರ ಇದು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳೋಕ್ಕೆ ಸಾಧ್ಯ ಅಂತ. ಅದೇ ಕಾರಣಕ್ಕೆ ಭಾರ್ಗವಿ ಬೃಂದ ಬದುಕು ಸರಿ ಹೋಗಬೇಕು ಅಂದರೆ ನೀನು ಮದುವೆ ಆಗಬೇಕು ಅಂತ ಕಂಡೀಷನ್ ಹಾಕ್ತಾರೆ. ಹಾಗಾಗಿ ಭಾರ್ಗವಿ ಇಲ್ಲಿ ಅರ್ಜುನ್ ಹತ್ರ ಬಂದಿದೆ, ನೀವು ನನಗೋಸ್ಕರ 1 ಗಂಟೆ ಒಂದು ದಿನ ಜಸ್ಟ್ ನನ್ನ ಗಂಡನಾಗಿ ನನ್ನ ಲವ್ವರಾಗಿ ಆ್ಯಕ್ಟ್ ಮಾಡ್ತೀರಾ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಫೈನಲಿ ಇಲ್ಲಿ ಅರ್ಜುನ ಭಾರ್ಗವಿಗೆ ಗಂಡನಾಗಿ ಅಥವಾ ಲವ್ವರಾಗಿ ಆ್ಯಕ್ಟ್ ಮಾಡೋದ್ರ ಮುಖಾಂತರ ನಿಜವಾಗ್ಲೂ ಆಕೆಯ ಗಂಡನಾಗ್ಬಿಡ್ತಿದ್ದಾರೆ ಅಥವಾ ಲವ್ವರ್ ಆಗಿಬಿಡ್ತಿದ್ದಾರೆ. ಫೈನಲಿ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಒಂದು ಮಾಡಿದ ಭಾಗ್ಯ ಕೂಡ ಬೃಂದಾಗೆ ಸಿಗ್ತದೆ ಅಂತ ಹೇಳ್ಬೋದು. ಹಾಗಿದ್ರೆ ಜಸ್ಟ್ ಟೆಂಪ್ರವರಿಗೆ ಗಂಡ ಆಗಿದ್ದಂಥ ಅರ್ಜುನ, ಲವರ್ ಆಗಿದ್ದಂಥ ಅರ್ಜುನ್ ಪರ್ಮನೆಂಟ್ ಗಂಡ ಲವರ್ ಆಗಿಬಿಡ್ತಾರೆ ಭಾರ್ಗವಿಗೆ. ಕಾದು ನೋಡಬೇಕಾಗಿದೆ.